ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರ ಏಳಿಗೆಗೆ ಸಹಕಾರ ವಲಯದಲ್ಲಿ ಆರ್ಥಿಕವಾಗಿ ಹಿಂದುಳಿದವರ ಸಬಲೀಕರಣಕ್ಕೆ ಶ್ರಮಿಸುತ್ತಿರುವ ವ್ಯಕ್ತಿ ಕೆಎನ್ ರಾಜಣ್ಣ. ಹಾಗಾಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ ರಾಜಣ್ಣ ಅವರಿಗೆ ಮತ್ತೊಮ್ಮೆ ಸಚಿವ ಸ್ಥಾನ ನೀಡಬೇಕು ಎಂದು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಾಂಗ್ರೆಸ್ ಮುಖಂಡ ಸತೀಶ್ ಅವರ ತಂಡ ತೀವ್ರವಾಗಿ ಒತ್ತಾಯಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಗೆರೆ ಹೋಬಳಿಯ ಸಾಸಲಿನ ಸತೀಶ್ ಅವರ ಸ್ವಗೃಹದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಂದುಳಿದವರ ಮತಗಳನ್ನು ಪಡೆದು ಶಾಸಕರಾದವರು ನಮ್ಮ ರಾಜಣ್ಣ ಅವರು ಹಿಂದುಳಿದ ದೀನದಲಿತರ ಪರವಾಗಿ ನಿಲ್ಲುತ್ತಾರೆ. ಅಂತಹ ಜನನಾಯಕರಾಗಿರುವ ಕೆಎನ್ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮಾಜಿ ತಾಲೂಕು ಅಧ್ಯಕ್ಷ ಬಸವರಾಜ್, ರಘುನಾಥ್, ಪರಮೇಶ್, ಹುಳಿಯಾರ್ ಅಶೋಕ್, ಪ್ರವೀಣ್ ಬಿವೈ ಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ಓಟ್ ಹಾಕೋರು ಯಾರೋ ಮಜಾ ಮಾಡೋರು ಯಾರೋ ಅನ್ನಂಗೆ ಆಗ್ಬಿಟ್ಟಿದೆ ಈ ಜಿಲ್ಲೆನಲ್ಲಿ. ಮತ್ತು ಇನ್ನೊಂದು ವರ್ಗಾವಣೆ ನೋಡಿ, ಅಧಿಕಾರಿಗಳನ್ನ ವರ್ಗಾವಣೆ ಮಾಡೋ ಸಂದರ್ಭದಲ್ಲಿ ಇಡೀ ಜಿಲ್ಲೆನಲ್ಲಿ ಏನಾದರೂ ಸಾಮಾಜಿಕ ನ್ಯಾಯ ಜಾರಿಯಾಗಿದ್ದರೆ, ಇಡೀ ಜಿಲ್ಲೆನಲ್ಲಿ ಏನಾದರೂ ಎಲ್ಲ ಸಮುದಾಯಗಳಿಗೆ, ಅದು ತಳ ಸಮುದಾಯಗಳು ಜನಗಳಿಗೆ ಏನಾದರೂ ಪೋಸ್ಟಿಂಗ್ ಸಿಕ್ಕಿ ಅಧಿಕಾರಿಗಳು ನೆಮ್ಮದಿಯಾಗಿ ಇದ್ದಾರೆ ಅಂತಂದರೆ ಅದು ಮಧುಗಿರಿನಲ್ಲಿ ಮಾತ್ರ. ಇನ್ನು ಉಳಿದ ಎಲ್ಲ ಕ್ಷೇತ್ರದಲ್ಲಿ ನೋಡಿ, ಓಟ್ ಹಾಕೋಂಥ ಸಮುದಾಯಗಳಿಗೆ ಯಾರಿಗೂ ಅವಕಾಶನೇ ಕೊಡಲ್ಲ ವರ್ಗಾವಣೆಯಲ್ಲಿ. ಅಂದರೆ ಅದಕ್ಕೆ ಇದ್ರ ಸಂಬಂಧ ನಾವೆಲ್ಲ ಮುಖಂಡರು ಸೇರಿ ಒಂದಿಷ್ಟು ಮಾತಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಿಮ್ಮ ನೆಲೆಯಲ್ಲಿ ಕರೆದಿದ್ದೀವಿ. ಮೊದಲಿಗೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು, ಪಕ್ಷ ಮತ್ತು ನಾಯಕತ್ವ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆ ಬದ್ಧವಾಗಿರೋ ಬದ್ಧವಾಗಿರಬೇಕು ಅಂತೇಳಿ ತಿಳ್ಕೊಂಡ್ರೆ ಜನ. ಆದರೆ ನಾಯಕತ್ವ ಬದಲಾವಣೆ ವಿಚಾರ ಅದು ಪಕ್ಷ ಮತ್ತು ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದಾಗಲಿ, ನಮ್ಮದೇನು ಅದಕ್ಕೆ ತಕರಾರಿಲ್ಲ. ಸಂದರ್ಭದಲ್ಲಿ ಧ್ವನಿ ಮಾಡ್ಕೊಂಡು ಬರೋದ್ರ ಮುಖಾಂತರ ಇವರಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ. ಆ ಕಾರಣಕ್ಕೆ ನಾವೆಲ್ಲ ಸೇರಿ ಈ ಹಿಂದುಳಿದ ಸಮುದಾಯಗಳವರು ಎಲ್ಲ ಒಟ್ಟಿಗೆ ಸೇರಿ ಅವರಿಗೆ ಮಂತ್ರಿ ಮಾಡಬೇಕು ಅಂತ ಒತ್ತಾಯಿಸ್ತಾ, ರಾಜಣ್ಣವರು ಈ ಜಿಲ್ಲೆಯಲ್ಲಿ ಎಷ್ಟರ ಮಟ್ಟಿಗೆ ಪ್ರಬಲ ನಾಯಕರು ಅಂತಂದರೆ, ಅವರು ಒಬ್ಬ ಹಿರಿಯ ಸಹಕಾರಿ ಮತ್ತು ಅತ್ಯಂತ ಹಿರಿಯ ಕಾಂಗ್ರೆಸ್ಸಿಗ, ಮತ್ತು ಸಾಂಕೇತಿಕವಾಗಿ ಅವರು ಯಾವ ಕಾರಣಕ್ಕೆ ಅವ್ರನ್ನ ಮಂತ್ರಿ ಮಂಡಲದಿಂದ ಕೈಬಿಟ್ರು ಅಂತೇಳಿ ತೆಗೆದವರಾಗಲಿ ಮತ್ತು ಜನರಿಗಾಗಲಿ ಸರಿಯಾದ ಮಾಹಿತಿನೇ ಸಿಗಲಿಲ್ಲ. ಅವರು ಅಂತ ಯಾವುದೇ ತಪ್ಪಾಗಲಿ ತಪ್ಪನ್ನಾಗಲಿ ಮತ್ತು ಅಪರಾಧನಾಗಲಿ ಎಸಗಿರಲಿಲ್ಲ. ಎಲ್ಲ ನೋಡ್ತಿದ್ದೀವಿ, ಇಷ್ಟು ಭಾಳ ವರ್ಷ ಸಾರ್ವಜನಿಕ ಬದುಕಲ್ಲಿದ್ದಾರೆ ರಾಜಣ್ಣವರು. ಅವರು ಯಾವತ್ತೂ ಕೂಡ ಯಾವುದೇ ಅವ್ರ ಮೇಲೆ ಈ ರೀತಿ ಒಂದು ತಪ್ಪು ನಿರ್ಧಾರವನ್ನು ಪಕ್ಷ ಮಾಡಿದ್ದು ನಿಜವಾಗ್ಲೂ ತಪ್ಪು. ಅದನ್ನು ನಾನು ಈ ಸಮುದಾಯಗಳು ಖಂಡಿಸ್ತೀವಿ.
ಆ ಹಿಂದೆ ಆಗಿರೋ ತಪ್ಪನ್ನ ಪಕ್ಷ ಮತ್ತು ಹೈಕಮಾಂಡು ಮನವರಿಕೆ ಮಾಡಿಕೊಂಡು ಈ ತಳ ಸಮುದಾಯಗಳ ಗಟ್ಟಿ ನಾಯಕರಾದಂಥ ರಾಜಣ್ಣವ್ರನ್ನ ಮತ್ತೆ ಪುನರ್ರಚನೆ ಸಂದರ್ಭದಲ್ಲಿ ಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ. ಇಷ್ಟ ಆಯ್ತಾ? ಇದಾದ್ಮೇಲೆ ಪಕ್ಷ ದೃಷ್ಟಿ ಮತ್ತೆ ಫಲಿತಾಂಶ ದೃಷ್ಟಿನಲ್ಲಿ ರಾಜ ನಮ್ಮ ರಾಜಣ್ಣನವರು ಮತ್ತೆ ಸಿದ್ದರಾಮಯ್ಯನವರು ನಮ್ಮ ಅಗ್ರಮಾನ್ಯ ನಾಯಕರುಗಳು. ಅವರಿಗೆ ರಾಜಕೀಯವಾಗಿ ಹಿನ್ನಡೆ ಆಗಂತ ಪರಿಸ್ಥಿತಿ ಬಂದಾಗ ಯಾವುದೇ ಕಾರಣಕ್ಕೂ ನಾವ್ಯಾರು ಅದನ್ನ ಸಹಿಸೋದಾಗ್ಲಿ ಒಪ್ಕೊಳ್ಳೋದಾಗ್ಲಿ ಪ್ರಶ್ನೆ ಉದ್ಭವಿಸೋದೇ ಇಲ್ಲ. ರಾಜಣ್ಣ ಅವ್ರನ್ನಾಗ್ಲಿ ಸಿದ್ದರಾಮಯ್ಯನವ್ರನ್ನಾಗ್ಲಿ ಆಲ್ಟರ್ನೇಟ್ ಮಾಡಿ ಬೇರೆ ನಾಯಕರನ್ನ ಆ ಸ್ಥಾನಕ್ಕೆ ಮತ್ತೆ ಆ ಮಟ್ಟದ ನಾಯಕತ್ವನ ಸೃಷ್ಟಿ ಮಾಡೋ ಸ್ಥಿತಿಲಿ ನಾವು ಇಲ್ಲ ನಮ್ಮ ಸಮುದಾಯಗಳು. ಹಂಗಾಗಿ ಅವರು ಪ್ರಶ್ನಾತೀತ ನಮ್ಮ ಸಮುದಾಯಗಳ ನಾಯಕರು. ಅವರಿಗೆ ರಾಜಕೀಯ ನೋಡಿ, ಇದು ಬಹಳ ಮುಖ್ಯವಾದ ವಿಚಾರ. ಅವರು ಬೇಗ ರಿಯಾಕ್ಟ್ ಮಾಡ್ತಾರೆ, ಅವರು ಎಂಥದ್ದು ನೇರ ಮಾತಾಡ್ತಾರೆ, ಮತ್ತು ಅವ್ರ ಮುಖಕ್ಕೆ ಕೇಳ್ತಾರೆ, ಅವ್ರ ಬಾಡಿ ಲ್ಯಾಂಗ್ವೇಜ್ಗಳು ಸರಿಯಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ, ಅಲ್ಲಿ ಇಲ್ಲಿ ಮಾತಾಡ್ತಾರೆ. ನೋಡಿ, ಅದಕ್ಕೆ ನನ್ನ ಸ್ಪಷ್ಟವಾದ ಅಭಿಪ್ರಾಯ. ನನ್ನನ್ನು ಕೆಲವರು ಅದೇ ಲಿಸ್ಟಲ್ಲಿ ಮಾತಾಡ್ತಾರೆ. ಆದರೆ ಅದನ್ನು ನೋಡಿ, ಈ ತಳ ಸಮುದಾಯದಿಂದ ಬಂದಂಥ ನಾಯಕರುಗಳ್ನ ಬಹುಸಂಖ್ಯಾತರು ಆ ಪ್ರಮಾಣ ಸುತ್ತಮುತ್ತ ಮತ್ತೆ ಇದು ಈ ಈ ಥರ ಕೆಲಸ ಮಾಡ್ಕೊಂಡು ಓಡಾಡೋರು ಅಂಥವ್ರು ಮಾತು ಕಟ್ಕೊಂಡಾಗ ಇಂಥ
ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಸ್ವತಂತ್ರ ಪೂರ್ವದ ಇತಿಹಾಸ ಇದೆ, ಯಾಕೆ ಇದನ್ನೆಲ್ಲ ಗಮನ ಹರಿಸಿಲ್ಲ ಇಷ್ಟು ದಿವಸ ಆದರೂ ಅಂತ?
ಅದೇ ಹೇಳಿದ್ನಲ್ಲಪ್ಪ, ಇಂಥರೇ ಸ್ವಲ್ಪ ಸ್ವಲ್ಪ ಎಲ್ಲ ನಾಯಕರಿಂದ ಎಲ್ಲ ಪಕ್ಷದಿಂದ ಸ್ವಲ್ಪ ಜನ ಇಂಥವ್ರು ಇರ್ತಾರೆ. ಅಂತ ವ್ಯಕ್ತಿಗಳು ಮತ್ತೆ ಇಂಥ ವ್ಯವಸ್ಥೆ ಮಾತು ಕಟ್ಕೊಂಡಿದ್ದಕ್ಕೆ ಅಲ್ವಾ ಕಾಂಗ್ರೆಸ್ ಪಕ್ಷ ಸ್ವಲ್ಪ ಇನ್ನೇ ಈ ಕಾಂಗ್ರೆಸ್ ಪಕ್ಷದ ಸಾಂಪ್ರದಾಯಿಕ ಮತಗಳೇನಿದೆ, ಈ ಸಮುದಾಯಗಳೇನಿದೆ, ಈ ಸಮುದಾಯಗಳ ಇಷ್ಟ ಕಷ್ಟದ ವಿರುದ್ಧ ನಡ್ಕೊಂಡಂತರಿಗೆ ಜಾಸ್ತಿ ಅವಕಾಶಗಳು ಕೊಡ್ತಾವ್ರಲ್ಲ ಕಾಂಗ್ರೆಸ್ ಪಕ್ಷ.
ಯಾರು ಕೊಡ್ ಯಾರಿಗೆ ಕೊಡ್ತೀವಿ ಸರ್?
ಅದೇ ಹೇಳೋಣ, ಸಮಯ ಬಂದಾಗ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತನ ಯಾರು ಡ್ಯಾಮೇಜ್ ಮಾಡ್ತಿದ್ದಾರೆ, ಯಾರು ಈ ಸಮುದಾಯಗಳ ವಿರುದ್ಧವಾಗಿ ನಡ್ಕೊಂತಿದ್ದಾರೆ. ಈಗ ನಮ್ಮ ಅಗ್ರಮ ಆ ಸಮುದಾಯಗಳು ಓಟ್ ತಗೊಂಡಿದ್ದಾರೆ ಅವರು. ಈ ಶಾಸಕರ ಅಭ್ಯರ್ಥಿಗಳಿಗೆ ಓಟ್ ಹಾಕಿರೋರೆ ಈ ಸಮುದಾಯಗಳು. ಚನ್ನಗಿರಿನಲ್ಲಿ ಮುಸಲ್ಮಾನರು, ಕುರುಬರು, ವಾಲ್ಮೀಕಿ ಸಮುದಾಯ ಮತ್ತೆ ಅಹಿಂದ ಸಮುದಾಯ ಓಟ್ ಹಾಕೋದಕ್ಕೆ ಅವ್ರು ಶಾಸಕರಾಗಿರೋದು. ಮಂಡ್ಯದಲ್ಲಿ ಮುಸಲ್ಮಾನರು, ಕುರುಬರು, ಹಿಂದುಳಿದವ್ರು ಹಾಕಿರೋದಕ್ಕೆ ಕಾಂಗ್ರೆಸ್ ಅಲ್ಲಿ ಎಮ್ ಎಲ್ ಎ ಗೆದ್ದಿರೋದು. ಈಗ ಹತ್ತು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡೋದ್ರ ಮುಖಾಂತರ ಗೆದ್ದಿದ್ದಾರೆ ಅಂತ ಎಲ್ಲ ಮೇಲ್ನೋಟಕ್ಕೆ ಎಲ್ಲರಿಗೂ ಕಾಣಿಸ್ತಿದೆ. ಅವು ಆರ್ಥಿಕವಾಗಿ ಬಹಳ ಹಿಂದುಳಿದಿರೋಂಥ ರಾಜ್ಯಗಳು. ಚುನಾವಣೆನೇ ತುಂಬಾ ಕಡಿಮೆ ಈ ಕರ್ನಾಟಕದಾಗ ನಡೆದಂಗೆ ನಡೆಯಲ್ಲ ರೀ, ಬಹಳ ಕಡಿಮೆ ಖರ್ಚಿಗೆ ಎಲೆಕ್ಷನ್ ಮುಗಿದು ಮುಗ್ದೋಗ್ತವೆ. ಅಂಥದ ಹತ್ತತ್ತು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿದ್ರೆ ಯಾರು ಹಾಕಲ್ಲ ಹೇಳಿ? ಬಡತನ ಇರುತ್ತೆ, ರಾಜಕೀಯ ಪ್ರ.
ಯಾಕಂದ್ರೆ ರಾಜಣ್ಣವ್ರ ಕ್ಯಾನ್ವಾಸ್ಗೆ ಬಂದಿಲ್ಲ. ಕೈ ಮುಕ್ಕೊಂಡು ಕೇಳ್ಕೊಂಡಿದ್ದಕ್ಕೆ ಇವತ್ತು ಅವ್ರ ಮಗನ ಗೆಲ್ಸಿರು. ಆ ಲೆವೆಲ್ಗೆ ಹಿಂದುಳಿದ ವರ್ಗದವ್ರಿಗೆ, ಎಲ್ಲೋ ವರ್ಗದವ್ರಿಗೂ ಅವರು ಸಹಾಯ ಮಾಡಿದ್ರೆ. ಹಿಂದುಳಿದ ವರ್ಗ ಅಲ್ಲ, ಎಲ್ಲ ಜಾತಿಲೂ ರಾಜಣ್ಣವ್ರಿಗೆ ಒಂದು ಒಳ್ಳೆಯ ಹೆಸರೈತೆ. ಅಂಥವ್ರು ಇರಬೇಕು, ಗಟ್ಟಿಯಾಗಿ ನಿಂತ್ಕೊಂಡು ಮಾತಾಡ್ತಾರೆ. ಏನೇ ಕಷ್ಟ ಬಂದರೂ ನಿಂತ್ಕೊಂತಾರೆ, ಬರ್ತಾರೆ, ಜನಗಳಿಗೆ ಏನು ಕಷ್ಟ ಸುಖ ಅಂತ ಕೇಳ್ತಾರೆ. ಆದರೆ ಮಿನಿಸ್ಟರ್ ಆದವ್ರು ಒಬ್ಬೊಬ್ಬರು ಕೈಗೆ ಸಿಗಲ್ಲ. ನಮ್ಮ ತಾಲೂಕಲ್ಲೂ ಎಷ್ಟೋ ಸತಿ ಮಿನಿಸ್ಟರ್ ಆದರು, ಉಸ್ತುವಾರಿಗಳಾದರು, ನಮಗೇನು ಅನುಕೂಲನೂ ಆಗಲಿಲ್ಲ ನಮ್ಮ ತಾಲೂಕಿಗೆ. ಇವತ್ತು ನಿಜಕ್ಕೂ ಹೇಳ್ಬೇಕು ಅಂದರು ಪ್ರತಿಯೊಬ್ಬರಿಗೂ ಅನುಕೂಲ ಮಾಡಿಕೊಟ್ಟಾರೆ. ಅಂಥವ್ರು ಇರಬೇಕು ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲೇ ಇರಬೇಕು. ನೆಕ್ಸ್ಟ್ ಅವ್ರಿಗೆ ಮಿನಿಸ್ಟ್ರ್ ಕೊಟ್ಟರೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಎಮ್ ಎಲ್ ಎರು.